ಇದು ಸರ್ಕಾರದ ಜಮೀನಲ್ಲಿರ್ತಕ್ಕಂಥವ್ರನ್ನ ಗುರುತಿಸಿ ಈ ಸ್ವತ್ತು ಮಾಡೋದ್ರ ಮುಖಾಂತರ RDPR ಇಲಾಖೆ ಇರ್ಬೋದು, ನಮ್ಮ ರೆವೆನ್ಯೂ ಇಲಾಖೆ, ಎರಡೂ ಇಲಾಖೆಯವರು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅದೇ ರೀತಿಯಾಗಿ ನಮ್ಮ ಇಡೀ ಧಾರವಾಡ ಜಿಲ್ಲೆಯಲ್ಲಿ ಇದನ್ನ ಸುಮಾರು 5,000ಕ್ಕೂ ಹೆಚ್ಚು ಜನರಿಗೆ ಧಾರವಾಡ ಜಿಲ್ಲೆಯಲ್ಲಾಗಿದ್ರೆ, ಇಡೀ ಕರ್ನಾಟಕದಾದ್ಯಂತ 1,11,111 ಜನಕ್ಕೆ ಒಂದೇ ಬಾರಿಗೆ ಈ ಸತ್ತು ಮುಖಾಂತರ ಬಡವರಿಗೆ, ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ಈ ಒಂದು ಕಾರ್ಯಕ್ರಮ ಮುಖಾಂತರ ಈ ಊರಿಗೆ ಸುಮಾರು 118 ಜನಕ್ಕೆ ನಾವು ಈ ಸತ್ತು ಮುಖಾಂತರ ಇವತ್ತು ಪಟ್ಟಾನ ಕೊಟ್ಟಿದ್ದೇವೆ. ಈ ಪಟ್ಟ ನಿಮ್ಮ ಆಸ್ತಿಯಾಗಿ ಉಳಿತದೆ. ನೀವು ಇದನ್ನ ಹೋಗಿ ಬ್ಯಾಂಕಿಗೆ ಕೊಟ್ರೆ ನಿಮಗೆ ಸಾಲ ಆಗಿರ್ಲಿ, ಮತ್ತೊಂದಾಗಿರ್ಲಿ, ಇನ್ನು ಮುಂದ್ಗಡೆ ಈ ಆಸ್ತಿ ನಿಮ್ದೇ ಆಗಿರುತ್ತದೆ. ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ.